ದೆಹಲಿಯ ಬಾಂಬ್ ಬ್ಲಾಸ್ಟ್ಗೆ ಸಂಬಂಧಪಟ್ಟಂಗೆ
ಮೊದಲೇದು, ನಿನ್ನೆ ಕರ್ನಾಟಕದ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಬೆಳಗಿನ ಜಾವ ನಮಾಜ್ ಮಾಡಿದ್ದಾರೆ ಕಾರಿಡಾರ್ನಲ್ಲಿ. ಅಲ್ಲಿ ಕಾನೂನು ಬಾಹಿರ ಅದು. ಈ ರೀತಿಯ ಪ್ರಾರ್ಥನೆಗೆ ವಿಮಾನ ನಿಲ್ದಾಣದಲ್ಲಿ ಪ್ರತಿಯೊಂದು ವಿಮಾನ ನಿಲ್ದಾಣದಲ್ಲಿ ಒಂದು ವ್ಯವಸ್ಥೆ ಮಾಡಿದ್ದಾರೆ, ಒಂದು ಹಾಲ್ ಮಾಡಿದ್ದಾರೆ. ಅಲ್ಲಿ ಪ್ರಾರ್ಥನೆ, ಭಜನೆ, ಧ್ಯಾನ, ಪೂಜೆ ಇದೆಲ್ಲವನ್ನು ಮಾಡುವಗೋಸ್ಕರನೇ ಪ್ರತ್ಯೇಕವಾದಂಥದ್ದು ಮಾಡಿದ್ದಾರೆ.
ಸರಿಯಾಗಿ ಜಾಗ ಬಿಡಿ, ಅವ್ರ ಫ್ರೇಮ್ ಅಡ್ಡ ಅಂತ ಇಲ್ಲಾಂದ್ರೆ ನಿಂತ್ಕೊ.
ಆದರೆ ಇವರು ಉದ್ಧಟತನದಿಂದ ಐಡೆಂಟಿಟಿ ನಾವು ಅನ್ನುವಂಥ ತೋರಿಸ್ಬೇಕು ಅನ್ನುವಂಥ ದೃಷ್ಟಿಕೋನದಿಂದನೇ ಇವತ್ತು ವಿಮಾನ ನಿಲ್ದಾಣದ ಆವರಣದ ಒಳಗಡೆ ಅಷ್ಟೇ ಅಲ್ಲ, railway station, bus stand, bus ಒಳಗಡೆಗೆ, ರೈಲ್ವೆ ಒಳಗಡೆಗೆ, ಪಾರ್ಕು, ರಸ್ತೆ, ಇವರು ಇವರು ಪ್ರಾರ್ಥನೆ ಸ್ಥಳಗಳು. ಪ್ರಾರ್ಥನೆ ಅಂತನ್ನುವಂಥದ್ದು, ನಮಾಜ್ ಅನ್ನುವಂಥದ್ದು ಒಂದು ಪವಿತ್ರವಾದಂಥ ಆ ಭಾವನೆಯಿಂದ ಕೂಡಿದಂಥ ಪ್ರಕ್ರಿಯೆ ಅದು. ಅದನ್ನು ನೀವು ಎಲ್ಲಿ ಬೇಕಾದಲ್ಲಿ ಮಾಡ್ತೀರಿ. ಯಾಕೆ ಅಂತಂದರೆ ಈ ಭಯ ಭಯ ಸೃಷ್ಟಿ ಮಾಡೋಕ್ಕೆ, ಭಯೋತ್ಪಾದನೆ ಅಂದರೆ ಇದೆ. ನಾನು ಪ್ರಾರ್ಥನೆಗೆ ವಿರೋಧ ಇಲ್ಲ, ನೀವು ಮಾಡ್ತಾ ಇರುವಂಥ ಪ್ರಕ್ರಿಯೆಗೆ ವಿರೋಧ ಮಾಡ್ತಾ ಇದ್ದೀನಿ ನಾನು. ಸೊ ಇವತ್ತು ಆ ವಿಮಾನ ನಿಲ್ದಾಣದಲ್ಲಿ ಆದ ತಕ್ಷಣವೇ ಒಂದಿಬ್ಬರು ಹಾಲಿ ಮತ್ತು ಮಾ ಮಾಜಿ ಮಿನಿಸ್ಟ್ರುಗಳು ಅವರು ಒಂದು ವ್ಯಕ್ತಪಡಿಸಿದ್ದಾರೆ. ಏನು, ಒಬ್ಬರು ಹೇಳ್ತಾರೆ, ನಾಮ ಹಚ್ಕೊಂಡು ತಟ್ಟೆ ಏನು ಹಿಡ್ಕೊಂಡಿಲ್ಲಲ್ಲ, ಕಾಸೇನು ಕೇಳ್ತಾ ಇಲ್ಲಲ್ಲ ಅಂತ. ಇದು ಉದ್ದಟತನದ ಮಾತಿದು. ನಮ್ಮ ಹಿಂದೂ ವಿಚಾರಧಾರೆಯನ್ನು ಎಲ್ಲಿ ಬೇಕಾದಲ್ಲಿ ಏನು ಬೇಕಾದ್ ಮಾಡುವಂಥದ್ದಲ್ಲ. ಇವರು ತಟ್ಟೆ ಕಾಸು ಕೇಳ್ತಾರೆ, ಅವರು ಬಾಂಬ್ ಇಡ್ತಾ ಇದ್ದಾರೆ ರೀ, ಬಾಂಬ್ಗಳನ್ನು ಇಡ್ತಾ ಇದ್ದಾರೆ ಮಸೀದಿಯೊಳಗೆ, ಮದರ್ಸಾದೊಳಗಡೆಗೆ. ಅದ್ರ ಬಗ್ಗೆ ಮಾತಾಡಿ, ನಮ್ಮ ತಟ್ಟೆ ನಮ್ಮ ದೇವರುಗಳ ಬಗ್ಗೆ ಮಾತಾಡ್ತಾರೆ. ಏನು ಬೇಕಾದ್ರೆ ನಾವು ಶಾಂತವಾಗಿದ್ದೀವಿ, ಸಮಾಧಾನವಾಗಿದ್ದೀವಿ ಅಂತನ್ನುವಂಥದ್ದು ಇದೇ ನಾವು ಉದ್ದಟತನದು. ಹಿಂದೂ ಸಮಾಜಕ್ಕೆ ಕೆಣಕ್ತಾ ಇದ್ದಾರೆ, ಪ್ರಚೋದನೆ ಕೊಡ್ತಾ ಇದ್ದಾರೆ. ಸೊ ಎಲ್ಲಿ ಬೇಕಾದ್ರೆ ನಮಾಜ್ ಮಾಡ್ತಾ ಇದ್ದಾರೆ, ಅದ್ರ ನಿಯಮಬದ್ಧವಾದಂಥ ಪ್ರಕ್ರಿಯೆ ಆಗಬೇಕಲ್ಲ. ನಿಮಗೆ ಹಾಗೇನಾರ ಬಹಳ ಪ್ರೀತಿ ಇತ್ತಂದ್ರೆ ನಿಮ್ಮ ಮನೆಯೊಳಗೆ ಮಾಡಿಸ್ಕೊಳ್ರಿ. ಈ ರೀತಿಯ ಹಿಂದೂ ಧರ್ಮದ ಬಗ್ಗೆ ಮಾತನಾಡುವಂಥದ್ದು ಶೋಭೆ ತರುವಂಥದ್ದಲ್ಲ, ಸರಿಯಲ್ಲ. ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನೀವು ಹೇಳಿಕೆಯನ್ನು ವಾಪಸ್ ತಗೊಳ್ಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇನ್ನು ನಿನ್ನೆ ನಿನ್ನೆ ನಡೆದಂಥ ದೆಹಲಿಯ ಸ್ಫೋಟ, ಇದು ಬೆಂಗಳೂರಿನ ಶಮಾ ಅನ್ನುವಂಥ ಒಬ್ಬ ಇಂಜಿನಿಯರಿಂಗ್ ಮಹಿಳೆ, I C S ಸಿಗೆ ಎಲ್ಲರೂ ಸೆಲೆಕ್ಟ್ ಮಾಡ್ತಾ ಇರುವಂಥ ಮಹಿಳೆ ಅವಳು. ಅವಳನ್ನು ಎನ್ I ಎದವರು ಬಂದು ಎತ್ಕೊಂಡು ಹೋಗ್ತಾರೆ. ಅಂದರೆ ಕರ್ನಾಟಕದ ಪೊಲೀಸರು, ಕರ್ನಾಟಕದ ಇಂಟೆಲಿಜೆನ್ಸ್ ಎಲ್ಲಿ ಎಲ್ಲಿದೆ? ಏನು ಸತ್ತಿದಾರಾ ಅವ್ರು? ನಿಮಗೆ ನಿಮಗೆ ಗೊತ್ತಾಗ್ಲಿಲ್ವಾ ಅವಳು ಕ್ಷಮ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾಳೆ, ಭಯೋತ್ಪಾದನೆ ಕುಕೃತ್ಯಕ್ಕೆ ಎಷ್ಟು ರೀತಿಯ ಇವತ್ತು ಪಸರಿಸಿದಾಳೆ ಅಂತ ಅನ್ನೋದು? ಅವಳಿಂದನೇ ಈ ಡಾಕ್ಟರ್ಗಳು ಇವರೆಲ್ಲ ಹರಿಯಾಣ ಇರ್ಬೋದು, ಜಮ್ಮು ಕಾಶ್ಮೀರ ಇರ್ಬೋದು, ದೆಹಲಿ ಇವರೆಲ್ಲ ಸಿಕ್ಕಿದ್ದು ಆ ಆ ಒಬ್ಬ ಮಹಿಳೆಯಿಂದ. ಮತ್ತು ಎಂಥ ಭಯಾನಕವಾದಂಥ ಸ್ಥಿತಿ ಇದೆ ಅಂತಂದರೆ, ನೀರಿನಲ್ಲಿ, ಕುಡಿಯೋ ನೀರಿನಲ್ಲಿ ಬೆರೆಸುವಂಥ ಪ್ರಕ್ರಿಯೆ ಇವತ್ತು ರಾಸಾಯನಿಕ ಕ್ರಿಯೆ ಮಾಡುವಂಥ ಒಂದು ದೊಡ್ಡ ಫ್ಯಾಕ್ಟ್ರಿಗಳನ್ನು ಮಾಡಿ ಮಾಡ್ತಾ ಇದ್ದಾರೆ. ಯಾವ ಮಟ್ಟಕ್ಕೆ ಬರ್ತಾ ಇದ್ದಾರೆ? ನಾನು ಕೇಂದ್ರ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ನೀವು ಹೊರಗಡೆ ಎಷ್ಟು ಭದ್ರತೆಯನ್ನು ಮಾಡ್ತಾ ಇದ್ದಾರೆ ಅಷ್ಟು ಒಳಗಡೆನೂ ಆಂತರಿಕ ಭದ್ರತೆಯ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಈ ಶಮ ಇರ್ಬೋದು, ಡಾಕ್ಟರ್ಗಳು, ಈ ಮುಸ್ಲಿಂ ಡಾಕ್ಟರ್ಗಳಿರ್ಬೋದು, ಎಲ್ಲ ಕಡೆ ಪಸರಿಸಿದ್ದಾರೆ. ಒಬ್ಬಳು ಶಮ ಅಲ್ಲ, ಒಬ್ಬಳು ಡಾಕ್ಟರ್, ಮೂರ್ನಾಲ್ಕು ಜನ ಡಾಕ್ಟರ್ ಅಲ್ಲ, ಎಲ್ಲ ಕಡೆ ಪಸರಿಸಿದ್ದಾರೆ ಅವರು. ಸೊ ಈ ಭಯೋತ್ಪಾದನೆ ಅನ್ನುವಂಥದ್ದು ಅವರು ಈಗ ಬಾಂಬು ಬಂದೂಕಕ್ಕಿಂತ ಇನ್ನು ಬೇರೆ ಬೇರೆ ರೀತಿಯಲ್ಲಿ ಪಸರಿಸ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಇದರ ಸಂಬಂಧಪಟ್ಟ ಹಾಗೆ ನಾಗರಿಕರು, ಇದರ ಸಂಬಂಧಪಟ್ಟ ಹಾಗೆ ಪೊಲೀಸ್ ಇಲಾಖೆ ಮತ್ತು ಕೇಂದ್ರ ಸರ್ಕಾರ ಬಹಳ ಗಂಭೀರವಾಗಿ ತಗೊಳ್ಬೇಕು ಅಂತನ್ನುವಂಥದ್ದು ಹೇಳ್ತೀನಿ. ಈ ಏನು ನಡೆದಂಥ ಘಟನೆ ಇದೆ, ಇದು ಹಗುರವಾಗಿ ತಗೊಳ್ಬೇಡಿ. ಇದರ ಎಲ್ಲದಕ್ಕೂ ನೋಡಿ, ಕರ್ನಾಟಕದಲ್ಲಿ ಜೈಲ್ನಲ್ಲಿ ಜೈಲ್ನಲ್ಲಿ ಹದಿಮೂರು ಜನ ಪಾಕಿಸ್ತಾನಿ ಕೈದಿಗಳಿದ್ದಾರೆ. ಸೆಟಲೈಟ್ ಫೋನ್ ಲಿಂಕ್ ಇದೆ, ಅವರು ಪಾಕಿಸ್ತಾನ ಜೊತೆಗೆ ಮಾತನಾಡಿದ್ದು ರೆಕಾರ್ಡ್ ಇದೆ. ಸೊ ಅಂಥವ್ರಿಗೆಲ್ಲ ರೀತಿಯ ಮೊಬೈಲ್ ಸಿಗುತ್ತೆ. ಸಾಕ್ತಾ ಇದ್ದೀರಾ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂಥವ್ರನ್ನ ಸಾಕ್ತಾ ಇದ್ದಾರಾ, ಪ್ರೋತ್ಸಾಹ ಕೊಡ್ತಾ ಇದ್ದೀರಾ? ಸೊ ಏನು ಏನು ನಡೀತಾ ಇದೆ? ದೇಶದ ಸಮಾಜದ ಸುರಕ್ಷತೆಯ ಬಗ್ಗೆ ಯೋಚನೆ ಇಲ್ವಾ? ನಿಮ್ಮ ಅಧಿಕಾರ ವೋಟ್ ಬ್ಯಾಂಕ್ ಮಾತ್ರ ನಿಮ್ಗೆ ಸಾಕಾ? ಸೊ ಜನರು ಬೇಕಾದಷ್ಟು ಸಾಯ್ಲಿ ಅಂತನ್ನುವಂಥದ್ದ. ಸೊ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಬಹಳ ಗಂಭೀರವಾಗಿ ತಗೊಳ್ಬೇಕು ಈ ವಿಷಯವನ್ನು. ಈ ರೀತಿಯ ಆಂತರಿಕ ಸುರಕ್ಷತೆಯ ಸಂಬಂಧಪಟ್ಟ ಹಾಗೆ ನಾವು ಗಮನಿಸಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಭದ್ರತಾ ವೈಫಲ್ಯ ಏನಾದ್ರೂ ಕಾಣ್ತಾ ಇದೆಯಾ ಅಂತ? ಯಾಕಂದ್ರೆ ಡೆಲ್ಲಿಲಿ ಜನನಿಬಿಡ ಪ್ರದೇಶದಲ್ಲಿ ಆಗಿರ್ತಕ್ಕಂಥ ಈ ಒಂದು ಬಾಂಬ್ ಬ್ಲಾಸ್ಟ್ ಅನ್ನ ನೋಡಿದ್ರೆ ವೈಫಲ್ಯ ಏನಾದ್ರೂ
ನೋಡಿ, ಕೇಂದ್ರ ಸರ್ಕಾರ ಬಹಳ ಯಶಸ್ವಿಯಾಗಿ ಎನ್ ಐ ಎನವರು ನಿಜವಾಗಿಯೂ ಒಳ್ಳೆ ಅವರಿಗೆ ಅಭಿನಂದನೆ ಹೇಳಬೇಕು. ಬೆಂಗಳೂರಿಗೆ ಬಂದು ಒಬ್ಬ ಶಮಾ ಅನ್ನುವಂಥ ಒಬ್ಬ ಮುಸ್ಲಿಂ ಇಂಜಿನಿಯರಿಂಗ್ ಮಹಿಳೆಯನ್ನು ಎತ್ಕೊಂಡು ಹೋಗ್ತಾರೆ ಅಂತಂದರೆ ಆ ಮಹಿಳೆಯಿಂದನೇ ಎಲ್ಲ ಲಿಂಕ್ ಸಿಕ್ಕು ಡಾಕ್ಟರ್ಗಳನ್ನು ಎತ್ಕೊಂಡು ಹೋಗ್ತಾರೆ. ಅಂದರೆ ಬಹಳ ದೊಡ್ಡ ಅನಾಹುತ ಆಗೋದನ್ನು ತಪ್ಪಿಸಿದ್ದಾರೆ. ಆದರೆ ಅನಾಹುತ ಆಯಿತು. ದೆಹಲಿ ಅನಾಹುತ ಏನು ಕಡಿಮೆ ಅಲ್ಲ, ಆದರೆ ಇನ್ನೂ ಏನೇನೋ ಅನಾಹುತಗಳು ಇತ್ತು ಅಂತನ್ನುವಂಥದ್ದು ಇನ್ನು ಮುಂದಿನ ದಿನಗಳಲ್ಲಿ ಆ ಡಾಕ್ಟರ್ಗಳು ಈ ಶಮಾ ಇವರು ಬಾಯಿ ಬಿಡಬೇಕು, ಬಿಡಿಸ್ತಾರೆ, ಎಲ್ಲವನ್ನೂ ಹೊರಗಡೆ ಬರುತ್ತೆ. ನಾನು ಹೇಳೋದು ಕೇಂದ್ರ ಸರ್ಕಾರವು ಇನ್ನೂ ಎಚ್ಚರಿಕೆಯಿಂದ ಇರಬೇಕು, ಆಂತರಿಕ ಭದ್ರತೆ ದೃಷ್ಟಿಯಿಂದ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು ಅನ್ನುವಂಥದ್ದು ಹೇಳ್ತಾ ಇದ್ದೇನೆ.